ಈ ಪ್ರಾರ್ಥನಾ ಕಾರ್ಯಕ್ರಮವನ್ನ ನಡೆಸ್ಕೊಡ್ಬೇಕು ಅಂತಂದ್ಬಿಟ್ಟು ಕುಮಾರಿ ದೀಪಾರವರನ್ನ ಕೇಳ್ಕೊಳ್ತಾ ಇದ್ದೇನೆ.
ನೀನೇ ವಿನಾಯಕ, ನೀ ಫಲದಾಯಕ, ನೀನೇ ವಿನಾಯಕ, ನೀ ಫಲದಾಯಕ, ನೀನೇ ವಿನಾಯಕ, ಫಲದಾಯಕ, ನೀನೇ ವಿನಾಯಕ, ನಾಯಕ, ಫಲದಾಯಕ, ನೀನೇ ವಿನಾಯಕ. ಧನ್ಯವಾದಗಳು.
ಕಾರ್ಯಕ್ರಮವು ನಿರ್ವಿಘ್ನವಾಗಿ ನೆರವೇರಲಿ ಅಂತಂದ ಆ ವಿಘ್ನ ವಿನಾಯಕನಲ್ಲಿ ಪ್ರಾರ್ಥನೆ ಮಾಡಿದಂತಹ
ವೇದಿಕೆ ಮೇಲೆ ಉಪಸ್ಥಿತರಿರುವ ಶ್ರೀಗಳು ಹಾಗೂ ಗಣ್ಯರಿಗೆ ಹಾಗೂ ತಮ್ಮೆಲ್ಲರಿಗೆ ನಮಸ್ಕರಿಸ್ತಾ, ಈ ಸಮಾಜ ಕತ್ತಲಲ್ಲಿ ಇದ್ದಾಗಲೆಲ್ಲ ಅನ್ನ, ನೀರು, ಮೇವು, ಶಿಕ್ಷಣ, ಆರೋಗ್ಯ ಇಂಥ ಅನೇಕ ನಿಷ್ಕಳಂಕ ಸಾಮಾಜಿಕ ಸೇವೆಗಳನ್ನು ಮಾಡುವ ಮೂಲಕ ರಾಜ್ಯ, ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿಯನ್ನು ಪಡೆದು ಇಂದು ನಮ್ಮ ಕಾಲೇಜಿನಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಅಲಂಕರಿಸಿರ್ತಕ್ಕಂಥ ಶ್ರೀ ಪರಮ ಪೂಜ್ಯರಾದ ಶ್ರೀ ರಾಮಕೃಷ್ಣ ಸೇವಾಶ್ರಮದ ಮಠದ ಅಧ್ಯಕ್ಷರು ಆಗಿರ್ತಕ್ಕಂಥ ಡಾಕ್ಟರ್ ಶ್ರೀಮದ್ ಶ್ರೀ ಸ್ವಾಮಿ ಜಪಾನಂದಜಿ ಮಹಾರಾಜ ಸ್ವಾಮೀಜಿಯವರಿಗೆ ಹೃದಯ ಸ್ಪರ್ಶಿ ಸ್ವಾಗತವನ್ನ ತಮ್ಮೆಲ್ಲರ ಮೂಲಕ ಅರ್ಪಿಸ್ತಾ ಇದ್ದೇನೆ.
ದೀಪ ಬೆಳಗುವುದರ ಮೂಲಕ ಶ್ರೀಯುತ ಶಿವಾನಂದಯ್ಯ ಸರ್ ಅವರಿಗೆ ಹಾಗೂ ಸಭೆ ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಸರ್ವಮಾನ್ಯರಿಗೆ.
ನನಗೆ ತುಂಬ 85, 86ನೇ ಇಸ್ವಿಲಿ ಬಂದಂಥವನು ನಾನು ಪಾವಗಡಕ್ಕೆ, ಪಾವಗಡ ತಾಲೂಕಲ್ಲಿ ಓಡಾಡಿದವನು. ಇವತ್ತು ಆನಂದ ಬಾಷ್ಪ ಬರ್ತಾ ಇದೆ. ಯಾಕೆಂದರೆ ನಾನು ಯಾವುದೋ ಬೆಂಗಳೂರು ಮಹಿಳಾ ಕಾಲೇಜಲ್ಲಿ ಕೂತಿದ್ದೇನಾ ಅನಿಸುತ್ತೆ ನಿಮ್ಮನ್ನೆಲ್ಲ ನೋಡಿದ್ರೆ. You all belong to us, you all belong to our taluka. ನಿಮ್ಮನ್ನು ನಾನೊಂದು ಮಾತು ಹೇಳ್ತೀನಿ, ನೀವು ಭವಿಷ್ಯ ಭಾರತ. ನಮ್ಮ ಭಾರತ ಉದ್ಧಾರ ಆಗುತ್ತೆ ಅಂದರೆ ನಿಮ್ಮ ಮೇಲೆ ಅದು ಅವಲಂಬಿತವಾಗಿದೆ. ನಿಮ್ಮ ಎಂಥೂಸಿಯಾಸಮ್, ನಿಮ್ಮ ಇಂಟ್ರೆಸ್ಟು, ನಿಮ್ಮ ಕಮಿಟ್ಮೆಂಟು, ನಿಮ್ಮ dedication, hats off to you all. Thank you. ಇದ್ರ ಜೊತೆಯಲ್ಲಿ ನಾನು ಎಲ್ಲ ಬೋಧಕ ವರ್ಗದವ್ರಿಗೆಲ್ಲ ನಾನು ಧನ್ಯವಾದ ಹೇಳ್ತೀನಿ. ಯಾಕೆ ಅಂದರೆ ಸಂಸ್ಥೆ ಇಂಥ ಮಹನೀಯರು ಅಧಿಕಾರಿಗಳು ಎಲ್ಲ ಸಹಕಾರ ಮಾಡ್ತಾರೆ. ಆ ಸಂಸ್ಥೆನ ನಡೆಸ್ಬೇಕಲ್ಲ, ಅದಷ್ಟು ಸುಲಭ ಅಲ್ಲ. ಎಲ್ಲ ನಾವು ಅಲ್ಲೆಲ್ಲೋ ಇರ್ತೀವಿ, ನಮ್ಮ ನಮ್ಮ ಕೆಲಸದಲ್ಲಿ ಇರ್ತೀವಿ. ನೀವು ಪ್ರತಿ ದಿವಸ ಆ ಒಂದು ಶಿಸ್ತಿನಲ್ಲಿ ಆ ಸಂದರ್ಭದಲ್ಲಿ ಬಂದು ಪಾಠನ ಹೇಳೋದು ಒಂದು ದಿವಸ ಅಲ್ಲ, ಪೂರ್ತಿ ಜೀವನ ಪರ್ಯಂತ ಪಾಠ ಹೇಳ್ತಾ ಬರ್ಬೇಕು ನೀವು. ಇವಾಗಲ್ಲ, ಬಂದು ಹೋಗ್ತಾ ಇರ್ತಾರೆ ಹುಡುಗರು, ಆದರೆ ನೀವು ಹೇಳ್ತಾ ಹೋಗ್ಬೇಕಲ್ಲ. ಸೊ ಈ ಸಂಸ್ಥೆಯ ಹೃದಯ ನೀವು. ನಿಮ್ಮ ಒಂದು ಆ ಒಂದು ಸ್ಪಂದನ, ನಿಮ್ಮ ಒಂದು ಆ ಫೀಲಿಂಗಿಂದ ಈ ಸಂಸ್ಥೆ ಇಷ್ಟು ಎತ್ತರ ಬೆಳೀತಾ ಇದೆ. ಇನ್ನು ಮುಂದಕ್ಕೂ ಬೆಳೆಯುತ್ತೆ ಅನ್ನೋದ್ರಲ್ಲಿ ಸಂದೇಹವಿಲ್ಲ. Hats off to all the teachers and lecturers and professors. It is because of you the institution runs. Institution will not run with just mere building. It runs with the mindset. So ನಿಮಗೆ ಅದನ್ನು ಹೇಳಿ, ಶಾಸಕರು, ಆತ್ಮೀಯರು, ಈ ತಾಲೂಕಿನ ಒಂದು ಆಯಾಮವನ್ನೇ ಬದಲಾಯಿಸೋದಕ್ಕೆ ಹೋಗ್ತಾ ಇರುವಂತಹ ಯುವಶಕ್ತಿ. ನನಗೆ ವೆಂಕಟೇಶ್ ಜಿ ಅವ್ರನ್ನ ನೋಡಿದ್ರೆ ಅನಿಸುತ್ತೆ ಸರಿಯಾದ ಟೈಮ್ಗೆ ಅವರು ಈ ಒಂದು ಸ್ಥಾನವನ್ನು ಪಡೆದಿದ್ದಾರೆ. ಒಂದಾನೊಂದು ಕಾಲದಲ್ಲಿ ನಾನು 5 ಲಕ್ಷ, ಅವರು ನಮ್ಮ ಮಾರಪ್ಪಾಜಿ ಅವರು ಹೇಳ್ತಿದ್ದಂಗೆ 5 ಲಕ್ಷ 10 ಲಕ್ಷ ಅಂದ ತಕ್ಷಣ ತಲೆ ತಿರುಗ್ತಿರೋದು, ಬರೀ ಹೇಳೋರ್ಗೆಲ್ಲ, ಕೂತಿರೋರ್ಗೂ ತಿರುಗೋದು. ಈಗ 44 ಕೋಟಿ, 5 ಕೋಟಿ, 10 ಕೋಟಿ ಅಂದರೆ ಏನಿಲ್ಲ, ಸುಮ್ಮನೆ ಕೂತಿರ್ತಾರೆ. ಅಂದರೆ ಯಾವ ಮಟ್ಟಕ್ಕೆ ನಾವು ಬೆಳೆದೋಗಿದ್ದೀವಿ ನೋಡಿ. ಆದರೆ ಅವರ ಹೃದಯವಂತಿಕೆ ನೋಡಿ. ಈ ಒಂದು ಪ್ರಥಮ ಕಾಲೇಜ್ಗೆ ಈಗಾಗಲೇ ತಿಳಿಸಿದ ಹಾಗೆ ನ್ಯಾಕ್ನಿಂದ B+ grade ಬಂದಿದೆ. ನನಗೇನು ಭಯ ಆಗ್ತಿದೆ ಅಂದರೆ ಮುಂದಕ್ಕೆ ಸ್ವಾಮೀಜಿ ನೀವು ಒಂದು ಮಾತು ಹೇಳಿ ನಾವು ಒಂದು ಸೀಟ್ ಕೊಡಿಸಿ ಅಂತ ಬರ್ಬೋದು ಪೋಷಕರು ಈ ಪಾವಗಡ ತಾಲೂಕಿಂದ ಬೇರೆ ಬೇರೆ ಕಡೆಯಿಂದ ಅಂತ ಅನಿಸುತ್ತೆ. ಯಾಕೆಂದರೆ ನಾನು ಸಾಮಾನ್ಯವಾಗಿ ಹಾಗೆ ಅಂದ್ಕೊಳ್ಳಲ್ಲ, ಬಟ್ ಇಲ್ಲಿ ಬಂದು ನೋಡ್ಕೊಂಡು ಹೋಗ್ತಿರುವಾಗೆಲ್ಲ ನಂಗೆ ಅನಿಸುತ್ತೆ ಎಷ್ಟು ಶಿಸ್ತಿನಿಂದ ಶಿಸ್ತುಬದ್ಧವಾಗಿ ಇದು ಸರ್ಕಾರಿ ಕಾಲೇಜ್ ಅಂತ ಅನಿಸಲ್ಲ.
ಇದನ್ನು ಗೋವಿಂದರಾಯ್ ಸರ್ ಕೊಟ್ಟವ, ಇದನ್ನು ಗೋವಿಂದರಾಯ್ ಸರ್ ಕೊಟ್ಟವ. ಹಿಂದ್ಗಡೆ ನೀವು ಹೋಗ್ಬೇಕು. ಹೋಗ್ತೀನಿ. ಹೋಗು, ಮಾಡ್ತೀನಿ. ಸ್ಪೀಚ್ ಮುಗಿದ್ಮೇಲೆ ಅಡ್ಡ ಬಂದು ಕೈ ಕ್ಲೀನಾಗಿ ಇಡ್ತೀನಿ.
ನಿಮ್ಮಿಬ್ರಿಗೂ ನಾನು ಧನ್ಯವಾದ ಹೇಳ್ತೀನಿ.
ಹಿಂದ್ಗಡೆ ಇದ್ದಾರೆ ಕೂತ್ಕೊಂಡು ನೋಡಿದ್ಯಾ?
ಶಿವಾನಂದಜಿ ಇವರು ಬರೀ ಅಕಾಡೆಮಿಷಿಯನ್ ಅಲ್ಲ, is also devotee and belongs to Ramakrishna cult.
ಹಿಂದ್ಗಡೆ ಇದ್ದಾರೆ ನೋಡಿ.
ಆದ್ದರಿಂದ ನನಗೆ I have a future thought that this institution will become one of the best institution in the rural scenario. ಇಷ್ಟು ಹೇಳಿ ಬಹಳ ಜನ ಸಹಾಯ ಮಾಡೋದಕ್ಕೆ ಮುಂದೆ ಬರ್ತಾರೆ, ಆದರೆ ಸಹಾಯ ತೆಗೆದುಕೊಳ್ಳುವಾಗ ಯಾವ ರೀತಿ ನಾವು ಅದನ್ನು ಉಪಯೋಗಿಸ್ಕೊಳ್ತೀವಿ ಬಹಳ ಮುಖ್ಯ. ಇದು ಒಬ್ಬ ಸಹಾಯ ಮಾಡೋನಿಗೆ, ಒಬ್ಬ ಡೊನೇಷನ್ ಕೊಡೋನಿಗೆ ಯೋಚನೆ ಇರುತ್ತೆ, ನಾನು ಕೊಡ್ತೀನಿ ಇವ್ರು ಹೆಂಗೆ ಉಪಯೋಗಿಸ್ಕೋತಾರೆ ಅಂತ. ಬಟ್ ಇಲ್ಲಿ ಕಾಂಪೌಂಡಿಂದ ಹಿಡಿದು ರೋಡಿಂದ ಹಿಡಿದು ಎಲ್ಲ ರೀತಿಯ ಡೆವಲಪ್ಮೆಂಟ್ ಆಗ್ತಾ ಇದೆ. ಬಹುಶಃ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ತಗೊಂಡಿದ್ದೀರಾ, ಮತ್ತು ಬೇರೆ ಬೇರೆ ಕಡೆಯಿಂದ ತಗೊಂಡಿದ್ದೀರಾ. ನನಗನ್ಸುತ್ತೆ ವೆಂಕಟೇಶ್ ಜಿಯವರು ನಮ್ಮ ಆತ್ಮೀಯರು ಶಾಸಕರು ಮನಸ್ಸು ಮಾಡಿ ಈಗಾಗಲೇ ನಾವು ಹೇಳ್ಬಿಟ್ರು ಎಷ್ಟೆಷ್ಟು ಕೊಟ್ಟಿದ್ದಾರೆ, ಇನ್ನೆಷ್ಟೆಷ್ಟು ಬರುತ್ತೆ ಅಂತ. ಕೋಟಿನೇ ಹೇಳಿದ್ದವರು, ಲಕ್ಷ ಗೊತ್ತಿಲ್ಲ, ಲಕ್ಷದ ಮೇಲೆ ಅವ್ರಿಗೆ ಲಕ್ಷವೇ ಇಲ್ಲ. ಸೊ ಅದು ಬರೀ 40. ಸೊ ಹಾಗಾಗಿ ಆದಷ್ಟು ಶೀಘ್ರವಾಗಿ ಈ ಮಕ್ಕಳಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಂದು ಸೌಲಭ್ಯವನ್ನು ಕಲ್ಪಿಸಿ ಅವರು ನಮ್ಮ ದೇಶದ ಭವಿಷ್ಯವನ್ನು ನಿರ್ಮಾಣ ಮಾಡೋದು. ಆ್ಯಕ್ಚುಲಿ ನೀವು ಸುಮ್ಮನೆ ಬಂದು ಪುಸ್ತಕ ತಗೊಂಡು ಕಾಲೇಜಿಂದ ಹೋಗ್ತೀನಿ ಅನ್ಕೋಬೇಡಿ. You are the maker of our nation, you are the creator of our nation. ನಮ್ಮ ಭವಿಷ್ಯವನ್ನು ನೀವು ರೂಪಿಸ್ತಾ ಇದ್ದೀರ. ಇಲ್ಲಿ ಎಷ್ಟು ಜನ ಕಲ್ಪನಾ ಚಾವ್ಲಾ ಕೂತ್ಕೊಂಡಿದ್ದಾರೋ ಗೊತ್ತಿಲ್ಲ, ಎಷ್ಟು ಜನ ಮುರ್ಮುಗಳು ಕೂತಿದ್ದಾರೋ ಗೊತ್ತಿಲ್ಲ, ಎಷ್ಟು ಜನ ಯಾರ್ಯಾರು ಕೂತಿದ್ದಾರೋ ಗೊತ್ತಿಲ್ಲ. ಮುಂದಕ್ಕೆ ಈ ದೇಶವನ್ನು ಮುಂದೆ ತೆಗೆದುಕೊಂಡು ಹೋಗೋರು ನೀವು. ನಿಮಗೆಲ್ಲ ರೀತಿಯ ಸಹಕಾರ ಪಾವಗಡದ ಜನತೆ ಕೊಡುತ್ತೆ ಅಂತ ನಂಗೆ ಧೈರ್ಯ ಇದೆ. ಬಟ್ ನೀವು you have to prove it, that's all. ಅಲ್ಲಿ ಒಂದು ಸಿಂಪಲ್ ಅಷ್ಟೇ. ನಾನು ನೋಡಿದ್ದೇನೆ ಮಾರಪ್ಪನವರು ಅಲ್ಲಿ ಪ್ರಿನ್ಸಿಪಾಲ್ ಆದಾಗ ಎಷ್ಟು ಕಷ್ಟಪಡ್ತಿದ್ರು ಅಂತ ನಾನು ಕಣ್ಣಾರೆ ಕಂಡಿದ್ದೀನಿ. ಆ ಕ್ಲಾಸ್ ಇರೋ ಹುಡುಗರು ಇದಕ್ಕಿದ್ದಾಗೆ ಇನ್ನೊಂದು ಕ್ಲಾಸ್ಗೆ ಹೋಗ್ಬೇಕಾಗಿತ್ತು, ಆ ಕ್ಲಾಸ್ ಹುಡುಗರು ಇದಕ್ಕಿದ್ದಾಗೆ ಕ್ಲಾಸ್ ಚೇಂಜ್ ಮಾಡಬೇಕಾಗಿತ್ತು, ನಿಲ್ಲಿಸ್ಬೇಕಾಗಿತ್ತು, ಕಷ್ಟಪಟ್ಟಿದ್ದಾರೆ. ಸೊ ಅವ್ರು ಕಷ್ಟಪಟ್ಟಿದ್ದಕ್ಕೆ ಅರ್ಥ ಏನಂದರೆ, ನಿಮ್ಮಂಥವ್ರು ಇವತ್ತು ಇಲ್ಲಿ ಕೂತು ನೀವು ಎಷ್ಟು ಪುಣ್ಯ ಮಾಡಿದ್ರಮ್ಮ, ಎಷ್ಟು ಪುಣ್ಯ ಮಾಡಿದ್ರಿ ಅಂಥ ಕ್ಲಾಸ್ ರೂಮಲ್ಲಿ ಕೂತ್ಕೊಳ್ಳೋಕ್ಕೆ. ನನಗೀಗ ಹೊಟ್ಟೆ ಉರಿತಾ ಇದೆ, ನಾವು ಕೂತ್ಕೊಳ್ಳಿಲ್ವಲ್ಲ ಇಂಥ ಕ್ಲಾಸ್ ರೂಮಲ್ಲಿ. ನಿಜ, I mean it. I have seen 1885 ಹೇಗಿತ್ತು, ಯಾವ ಥರ ಕ್ಲಾಸ್ ರೂಮ್ಗಳಿತ್ತು ಅಂತ ಭಯ ಆಗೋದು. ಈಗ ಎಷ್ಟು ಧೈರ್ಯವಾಗಿ ನೀವು ಬಂದಿದ್ದೀರಾ. ನಿಮ್ಮೆಲ್ರಿಗೂ ಒಳ್ಳೇದಾಗಲಿ. ಈ ಕಾದ್ರ ಬ್ರಿಡ್ಜ್ ಕಟ್ಟುವಾಗ ಅಳಿಲು ಒಂದು ಸ್ವಲ್ಪ ಹೋಗ್ಬಿಟ್ಟು ಹೀಗೆ ಮೈಯಲ್ಲೆಲ್ಲ ಹೀಗೆ ಮರಳು ಒದರ್ಕೊಂಬಂದು ಅಲ್ಲಿ ಕೊಡ್ತಿತ್ತಂತೆ, ಒಂದಷ್ಟು ಮರಳು ಉದುರ್ತಿತ್ತಂತೆ. ಹಾಗೆ ಆಶ್ರಮದ ಕಡೆಯಿಂದ I will be with you, we will be with you, and I want to see best students. ಭಾಳ ಆಶ್ಚರ್ಯ ಆಗುತ್ತೆ, ಕಂಪ್ಯೂಟರ್ ಸೈನ್ಸಲ್ಲಿ ಫಸ್ಟ್ ರ್ಯಾಂಕ್ ಬಂದಿದ್ದಾರೆ ಪಾವಗಡ ತಾಲೂಕು. ನೋಡಿ, ಆ ಪಬ್ಲಿಸಿಟಿನೇ ಇಲ್ಲ, ಅದೊಂದು ದುರದೃಷ್ಟ. ಈ ಸರ್ ಪಾವಗಡದ ವಿಚಾರಗಳಲ್ಲಿ ಅದರಲ್ಲೂ ಇಂಥ ವಿಚಾರ ನೋಡಿ, ಆ ಮಗು ಹೆಣ್ಮಗು ಬೆಂಗಳೂರಲ್ಲಿ ಕೋಟಿಗಟ್ಟಲೆ ಕೊಟ್ಟು ಸೇರ್ಕೊಂಡು ರ್ಯಾಂಕ್ ಬರೋದಿಲ್ಲ. ಈ ಮಗು ಇಲ್ಲಿ ಬಂದು ಓದಿ ರ್ಯಾಂಕ್ ಬಂದಿದ್ದಾಳೆ, ಮೊದಲನೇ ರ್ಯಾಂಕ್ ಅಂದರೆ we are all proud of her, we must be happy. ನಮ್ಮ ಭಾರತದಲ್ಲಿ ದೇಶದ ಶಕ್ತಿ ಹಳ್ಳಿಗಳಲ್ಲಿದೆ, ಗ್ರಾಮಾಂತರ ಭಾಗದಲ್ಲಿದೆ ಅನ್ನೋದು ಆ ಮಕ್ಕಳು ತೋರಿಸ್ಕೊಟ್ಟಿದ್ದಾರೆ. ನೀವು ಎಷ್ಟು ಜನ ರ್ಯಾಂಕ್ ಸ್ಟೂಡೆಂಟ್ಸ್ ಆಗ್ತಿರೋ ಗೊತ್ತಿಲ್ಲ. Keep it your goal high. Swami Vivekananda ಹೇಳ್ತಾರೆ, take up one idea, think on that idea, live on that idea, work on that idea, dream on that idea alone. This is the way to success ಅಂತ. ಹಾಗೆ ಮಾಡ್ಕೊಳ್ಳೋಣ. ನಿಮ್ಗೆ ಯಾಕೆ ಇರಲಿ, ಎಷ್ಟು ಚೆನ್ನಾಗಿ ಬಂದು ಕೂತ್ಕೊಂಡಿದ್ದೀರಾ, ಆದರೆ ನಿಮ್ಮ ಹಳ್ಳಿಗಳಲ್ಲಿ ತಂದೆ ತಾಯಿ ಎಷ್ಟು ಕಷ್ಟಪಟ್ಟಿಲ್ಲ, ಎಷ್ಟು ಬೆವರು ಸುರಿಸಲ್ಲ. ನಾನು ವಿಶ್ವವಿದ್ಯಾಲಯಕ್ಕೆ ಆಲ್ಮೋಸ್ಟ್ ವೀಕ್ಲಿ 2 ಸರಿ ಹೋಗ್ತೀನ, 1,500 ಜನಕ್ಕೆ ಊಟ ಹಾಕ್ಸ್ಲಿಕ್ಕೆ ಹೋಗ್ತೀನಲ್ಲ, ಕೇಳ್ತೀನಿ ಎಲ್ಲಿಂದ ಬಂದಿದ್ದೀಯಮ್ಮ ಅಂತ. ಅವಳು ಹೇಳ್ತಾಳೆ ಡಾಬಸ್ಪೇಟೆ ಅಂತ, ಇನ್ನೊಬ್ಳು ಹೇಳ್ತಾಳೆ ಗೌರಿಬಿದನೂರು ಅಂತ, ಇನ್ನೊಬ್ಳು ಹೇಳ್ತಾಳೆ CN ಹಳ್ಳಿ ಅಂತ, ಇನ್ನೊಬ್ಳು ಕುಣಿಗಲ್ ಅಂತ. ಅಲ್ಲಮ್ಮ ಅಲ್ಲಿಂದ ಎಷ್ಟೊತ್ತಿಗೆ ಬರ್ತೀಯಮ್ಮ ನೀನು ಅಂದರೆ ಆ ಹುಡುಗಿ ಹೇಳ್ತಾಳೆ, ಸ್ವಾಮೀಜಿ ಬೆಳಗ್ಗೆ 6 ಗಂಟೆಗೆ ನಾನು ಬಸ್ ಹತ್ರ ನಿಂತ್ಕೊಂಡ್ಬಿಡ್ಬೇಕು, 6 ಗಂಟೆಗೆ ಅಡುಗೆ ಮಾಡಲ್ಲ, ಇಲ್ಲಿ ಸಿಟಿಗಳ ಥರ ಹಿಂದಿನ ದಿವಸ ರಾತ್ರಿ ಏನಿತ್ತು, ಮುದ್ದೆ ಇತ್ತು, ಅದಿತ್ತು, ಒಂದು ಡಬ್ಬಿಗೆ ಹಾಕಿ ಕೊಡ್ತಾರೆ. ಆ ಡಬ್ಬಿನಲ್ಲಿ ಬಸ್ಸಲ್ಲಿ ಬರುವಾಗ ಡಬ್ಬಿ ಹೀಗಂತಿರುತ್ತೆ. ಆ ಹಿಟ್ಟು ಎಲ್ಲ ಎಲ್ಲ ಮಿಕ್ಸ್ ಆಗಿ 11 ಗಂಟೆ ಊಟಕ್ಕೆ ಬಾಗಿಲು ತೆಗೆದ್ರೆ ಗಪ್ ಅಂತ ವಾಸನೆ ಬರುತ್ತೆ. ಊಟ ಮಾಡೋಕ್ಕಾಗ್ತಿಲ್ಲ ಸ್ವಾಮೀಜಿ. ಆದರೆ ಇವತ್ತು 1,500 ಈ ಸ್ನಾತಕೋತ್ತರ ಈ ಹುಡುಗರಿಗೆ ಹುಡುಗಿರಿಗೆ ನೀವು ಊಟ ಹಾಕಿಸ್ತಿದ್ದೀರಲ್ಲ, ಇದಕ್ಕಿಂತ ದೊಡ್ಡ ಕೆಲಸ ಏನಿದೆ? ನಾನು ನಿಜಕ್ಕೂ ಧನ್ಯಳು, ನಾನು ಓದಿ ಇಂಥ ಸೇವೆ ಮಾಡ್ತೀನಿ ಅಂತ ಹೇಳ್ತಾಳಲ್ಲ ಆ ಹುಡುಗಿ. ಹಾಗಾಗಬೇಕು ನೀವು. ಕಷ್ಟ ಇದೆ. ಈಗ ಇವರೇನೋ ಕೋಟಿ ಕೋಟಿ ಅಂತ ಹೇಳ್ಬಿಡ್ತಾರೆ, but he's accountable, he has to tell, he has to answer it ಅಲ್ವಾ? ಯಾವ ಥರ ನಾನು ಹಣ ಕೊಟ್ಟಿದ್ದೀನಿ, ಹೇಗೆ ಮುಂದೆ ಬಂದಿದೆ ಅಂತ. So don't take it as easy as you think, it's very difficult. ಆದರೆ ನೀವು ಖಂಡಿತವಾಗಿ ಅದನ್ನು ಮುಂದುವರಿಸಿ ಈ ಊರಿಗೆ, ಈ ಭಾಗದ ಪ್ರದೇಶಕ್ಕೆ ಒಂದು ಕೀರ್ತಿ ಪತಾಕೆಯನ್ನು ಹಾರಿಸ್ತೀರಾ ಅಂತ ನನಗೆ ಈಗ ಮನಸ್ಸು ಮನವರಿಕೆ ಆಗಿದೆ ಅಂತ ಹೇಳಿ, ನಮ್ಮ ಮುಂದಿನ ಯೋಜನೆಗಳಲ್ಲಿ ಮುಖ್ಯವಾಗಿ I request lecturers and professors, if you have any problem with the educational things, you please inform me. I will be with them to provide the latest whatever technology is there. I am ready to help you because you belong to. ನೀವು ನೋಡಿದ್ರೆ ಇಲ್ಲಪ್ಪ ಇವ್ರಿಗೆ ಹೆಲ್ಪ್ ಮಾಡಲೇಬೇಕು ಇರೋದು. ಆ ಒಂದು ಅವಳು ಪುಟ್ಟಿಯಲ್ಲಿದ್ದಾಳೆ, ಅಲ್ಲಿ ಕೂತ್ಕೊಂಡಿದ್ದಾಳೆ. ಬಾಲ್ ಶುರು ಮಾಡು ಅಂತಂದ್ರಲ್ಲ, ನಾನೇನೋ ಪಾಪ ಒಳ್ಳೇದಾಗ್ಲಿ ಅಂತ ಶುರು ಮಾಡಿದ್ರೆ ಅಲ್ಲಿಂದ ಒಂದು ರಿವರ್ಸ್ ಹೆಸ್ಲು, ದೇವ್ರ ದಯಿಂದ ನಾನು ಹಲ್ಲಿಗೆ ಬೀಳಿಲ್ಲ, ಬಿದ್ದಿದ್ರೆ 4-5 ಹಲ್ಲು ಹೊಟ್ಟೋಗಿರೋದು ಇವತ್ತು. ಅಷ್ಟು ಶಕ್ತಿ ಇದೆ ಅವ್ರಿಗೆ. ಯಾದೇವಿ ಸರ್ವಭೂತೇಶು ಶಕ್ತಿ ರೂಪೇಣ ವಿದ್ಯಾರೂಪೇಣ ದಯಾರೂಪೇಣ ಅಂತ ಹೇಳಿ ಈ ಮಾತನ್ನು ಮುಗಿಸ್ತೀನಿ. ಮುಂದಕ್ಕೆ ನಾನು ಬಂದಾಗ ನನಗೆ ಪ್ರಿನ್ಸಿಪಾಲ್ ಹೇಳಬೇಕು, ಶಿವಾನಂದಜಿ ಹೇಳಬೇಕು, ಮಾರಪ್ಪನವ್ರು ಹೇಳಬೇಕು, ಸ್ವಾಮೀಜಿ ಅವತ್ತು ಬರೀ 2-3 ಹೆಸರು ಹೇಳಿದೆ ರ್ಯಾಂಕ್ ಸ್ಟೂಡೆಂಟ್ಸು, ಈಗ ಸೈಂಟಿಸ್ಟ್ ಎಲ್ಲ ಬರ್ತಿದ್ದಾರೆ ನಮ್ಮ ತಾಲೂಕಿಂದ, ಈಗ 6-6 8-8 ರ್ಯಾಂಕ್ ಬರ್ತಿದೆ ಅಂತ ಹೇಳಬೇಕು. ಮಾಡ್ತೀರಾ ಆ ಥರ? ಜೋರಾಗಿ ಹೇಳಬೇಕು. ಎಸ್ ಸ್ವಾಮೀಜಿ. ಈ ಸಾರು ಹುಳಿ ಹೇಳಿ ಹೇಳಿ ಬೇಜಾರಾಗ್ಬಿಟ್ಟಿದೆ ಸ್ವಾಮೀಜಿ ಅಂತೇಳಿ. Thank you very much. God bless you all. ನಮಸ್ಕಾರ.
ಮನವಿಯನ್ನ ಅರ್ಪಿಸಿದಂತ ನಮ್ಮ ಜನಪ್ರಿಯ.
ಒಳ್ಳೆ ಮಾತಾಡಿದ್ರೆ ಎಷ್ಟು ಕಷ್ಟ ಅಂತ ನೋಡಿ. ಈಗ ಸಾಮಾನ್ಯ ಬರೀ ಬೋಲ್ಟ್ ನಟ್ಟು ಹಾಕೋರು, ಬೋಲ್ಟು ನಟ್ಟು ವಾಷರು ಹಾಕ್ಬಿಟ್ಟಿದ್ರು, ಅಲ್ಲಾಡಕ್ ಆಗ್ತಿಲ್ಲ ಈಗ ನಾನು. But I am so happy. ಇದು ಅಮೆರಿಕನ್ ಇದು ಮೆಷಿನ್, ಇದು ಅಮೆರಿಕನ್ ಇಂಪೋರ್ಟೆಡ್ ಎಂಟೈರ್ ಯೂನಿಟನ್ನು ಇಲ್ಲಿ ಕೊಡ್ತಾ ಇದ್ದೀನಿ. ನಾನು ಅಮೆರಿಕದಿಂದ ಇಂಪೋರ್ಟ್ ಮಾಡ್ಕೊಂಬಂದಿದ್ದು ಇನ್ಫೋಸಿಸ್ ಫೌಂಡೇಶನ್ ಇಂದ. ಅದು ನಿಮಗೆ ಅದನ್ನ ಕೊಡ್ತಾ ಇದ್ದೀನಿ. I hope you all will enjoy it. ಅದು ಅದ್ಭುತವಾದದ್ದು. ಇದು ಬಹಳ ಇದಕ್ಕಿಂತ ಇನ್ನೂ ಸ್ವಲ್ಪ ಇಂಡಿಯನ್ ಮೇಡೆ ಇತ್ತು, ಕೊಟ್ಟಿದ್ದೆ. ಅದು ಅರಸಾಪುರಕ್ಕೆ ಕೊಟ್ಟಿದ್ದೆ, ಪರಮೇಶ್ವರ್ ಅವರ ಕಾನ್ಸ್ಟಿಟ್ಯೂನ್ಸಿಲಿ. ಅರಸಾಪುರಕ್ಕೆ ಕೊಟ್ಬಿಟ್ಟು ಹೇಳಿದೆ, ನೋಡ್ಕೊಳ್ಳಿ ಕಾಲೇಜ್ನಲ್ಲಿ ಇರೋರೆಲ್ಲ ಅಂತ ನೋಡ್ಕೊಳ್ಳಿ ಅಂತ ಕೊಟ್ಟಿದ್ದೆ. ಅದನ್ನ ಮಧ್ಯೆ ಒಂದೊಂದ್ಸರಿ ಚೆಕ್ ಮಾಡಕ್ ಹೋಗ್ತೀನಿ, ಎಷ್ಟು ಅಷ್ಟು ಲಕ್ಷ ಲಕ್ಷ ಕೊಟ್ಟಿದ್ದೀನಿ, ಹೆಂಗೆ ಯೂಸ್ ಮಾಡ್ತಿದ್ದಾರೆ ಅಂತ. ಅಲ್ಲಿ ಹೋದ್ರೆ ಸಾಹೇಬ್ರೆ ಒಬ್ರು ಇಲ್ಲ ಕಾಲೇಜಲ್ಲಿ, ಹೊರಗಡೆನೂ ಇಲ್ಲ, ಒಳಗಡೆನೂ ಇಲ್ಲ, ಏನ್ ರಜಾನೂ ಇಲ್ಲ. ಯಾಕೆ ಇವತ್ತು ಎಲ್ಲೋದ್ರು ಎಲ್ಲರೂ ಅಂದ್ರೆ ಆಶ್ಚರ್ಯವಾಗುತ್ತೆ ನಿಮ್ಗೆ. ಅಷ್ಟೂ ಜನ ಆ ಮಿಷನ್ ನೋಡ್ತಾ ಕೂತಿದ್ದಾರೆ, ಆ LED screen. ಏನ್ ನೋಡ್ತಿದ್ದಾರೆ ಅಂದ್ರೆ ಚಂದ್ರಯಾನ 3 ನೋಡ್ತಿದ್ದಾರೆ ಲೈವ್ ಅಲ್ಲಿ. ಮೇರಾ ಭಾರತ್ ಮಹಾನ್ ಹೈ ಅಂದೆ ನಾನು. ಆ ಮೇಷ್ಟ್ರಲ್ಲಿ ಏನ್ ಸ್ವಾಮೀಜಿ ಚಂದ್ರಯಾನ 3 ನೋಡ್ತಾ ಇದೀವಿ ನಾವು ಇಷ್ಟು ಜನ ಅಂದ್ರೆ, immediately I sent the same photograph to the head office. So ಅದನ್ನ ಉಪಯೋಗಿಸ್ಕೊಳ್ಳಿ. ನಾನು ನಿಮಗೆ ಹ್ಯಾಂಡ್ ಓವರ್ ಮಾಡ್ತಿದ್ದೀನಿ. ಮಾರಪ್ಪನವರೇ, ನಿಮ್ದು ಕೈವಾಡ ಜಾಸ್ತಿ ಇದೆ ಇದರಲ್ಲಿ. ಸೊ ಹೌದಾ? ನಿಮ್ಮ ಅಡ್ರೆಸ್ಸು, ಇಮೇಲು, ಫೋಟೋ ID ಕೊಟ್ಟಿದೆ, ನಂಗೆ ಬೇಕಾಗತ್ತೆ. Thank you.
ಶ್ರೀಗಳಿಗೆ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ.